ಹುನಗುಂದ ತಾಲೂಕಿನ ಬೆಳಗಲ್ಲ ಗ್ರಾಮದ ಚಿತ್ತರಗಿ ವಿಜಯಮಹಾಂತೇಶ್ವರ ಶಾಖಾ ಮಠದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಪ್ರತಿದಿನ ಗಂಗಾಧರಯ್ಯ ಹಿರೇಮಠ ರುದ್ರಾಭಿಷೇಕದೊಂದಿಗೆ ಮಹಾಮಹಿಮ ಯಲ್ಲಾಲಿಂಗ ಮಹಾರಾಜರ ಪುರಾಣ ಪ್ರವಚನ ದಿನಾಂಕ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ರಿಂದ ಒಂದು ತಿಂಗಳ ಪರ್ಯಂತ ವೇದಮೂರ್ತಿ ಪ್ರಭುದೇವ ಹಿರೇಮಠ ನಡೆಸಿಕೊಟ್ಟರು. ದಿನಾಂಕ ಸೆಪ್ಟೆಂಬರ್ ಮೂರು ಇಪ್ಪತ್ನಾಲ್ಕು ಪುರಾಣ ಮಂಗಲೋತ್ಸವ ಕಾರ್ಯಕ್ರಮ ಬೆಳಗಲ್ಲ ಗ್ರಾಮದ ಸಕಲ ಸದ್ಭಕ್ತರು ಮತ್ತು ಮುತ್ತೈದೆಯರು ಕಳಸ, ಕುಂಭ, ಡೋಳ್ಳು, ಬಾಜಾ ಭಜಂತ್ರಿ ವಾದ್ಯಗಳೊಂದಿಗೆ ಪರಮ ಪೂಜ್ಯ ಮುಗಳಖೋಡದ ಶ್ರೀ ಮುರುಘರಾಜೇಂದ್ರ ಸ್ವಾಮಿಗಳು ಜಿಡಗಾ ಮಠ ಶ್ರೀಗಳನ್ನು ವೇದಿಕೆಗೆ ಕರೆ ತಂದರು. ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ ಕಾರ್ಯಕ್ರಮ ಉದ್ಘಾಟಿಸಿ, ಶ್ರಾವಣ ಮಾಸದ ಈ ಪವಿತ್ರವಾದ ದಿನಗಳಲ್ಲಿ ಭಕ್ತಿ ಭಾವದಿಂದ ಪುರಾಣ ಪ್ರವಚನಗಳನ್ನು ಕೇಳಿ ಶರಣರ ತತ್ವಾದರ್ಶಗಳನ್ನು ಜೀವನಕ್ಕೆ ಅಳವಡಿಸಿಕೊಂಡು ಧರ್ಮಶ್ರದ್ಧೆಯಿಂದ ಸಾರ್ಥಕ ಜೀವನ ನಡೆಸಬೇಕು ಎಂದರು. ನಂತರ ಸಾನ್ನಿಧ್ಯ ವಹಿಸಿದ ಷಡಕ್ಷರಿ ಶಿವಯೋಗಿ ಡಾಕ್ಟರ ಮುರುಘರಾಜೇಂದ್ರ ಸ್ವಾಮಿಗಳು ಆಶೀರ್ವಚನ ನೀಡಿ, ಸಾಮಾನ್ಯವಾಗಿ ನಮ್ಮ ಮಠಕ್ಕೆ ಭಕ್ತರು ಬರುವುದು ವಾಡಿಕೆ, ಆದರೆ ಬೆಳಗಲ್ಲ ಗ್ರಾಮದ ಭಕ್ತರು ತಮ್ಮ ಹೃದಯದಲ್ಲಿಟ್ಟು ಪೂಜಿಸಿ ಫಲದಿಂದ ಮುಗಳಖೋಡದ ಮಠವನ್ನೇ ತಮ್ಮ ಗ್ರಾಮಕ್ಕೆ ಕರೆಸಿಕೊಂಡಿದ್ದಾರೆ. ಕಾರಣ ಗ್ರಾಮದ ಸದ್ಭಕ್ತರು ಮಠದ ಮೇಲಿನ ಭಕ್ತಿಯನ್ನು ಸಾಕ್ಷೀಕರಿಸುತ್ತದೆ ಎಂದರು. ದಾಸೋಹ ಪರಂಪರೆಯಿಂದ ಪ್ರಸಿದ್ಧಿ ಪಡೆದ ಶ್ರೀ ಶಿವಯೋಗಿ ಸಿದ್ದರಾಮರು ಮುನ್ನೂರ ಅರವತ್ತು ಶಾಖಾ ಮಠಗಳಲ್ಲಿ ದಾಸೋಹದ ಪರಂಪರೆ ಪ್ರಾರಂಭ ಮಾಡಿದರು. ಸಿದ್ದೇಶ್ವರ ಸ್ವಾಮಿಗಳ ಆಶಯದಂತೆ ಜಿಡಗಾ ಮಠದಲ್ಲಿ ಒಂದು ಸಾವಿರ ಬಡ ವಿದ್ಯಾರ್ಥಿಗಳಿಗೆ ತ್ರಿವಿಧ ದಾಸೋಹದ ಕನಸನ್ನು ನಾಡಿನ ಯಲ್ಲಾಲಿಂಗೇಶ್ವರನ ಭಕ್ತರೆಲ್ಲರೂ ಸೇರಿ ನನಸು ಮಾಡಬೇಕಾಗಿದೆ ಎಂದರು. ಗ್ರಾಮದ ಮಹಾಂತೇಶ ಮರಿಗೌಡ್ರ ಕುಟುಂಬದಿಂದ ಮುರುಘರಾಜೇಂದ್ರ ಶ್ರೀಗಳಿಗೆ ತುಲಾಭಾರ ಮಾಡಿದರು. ಲೋಕಸಭಾ ಸದಸ್ಯ ಪಿಸಿ ಗದ್ದಿಗೌಡರ, ಸಂಜೀವ ಮಹಾರಾಜರು ಸುಂಟನೂರ ದೇವರು, ಜಿಲ್ಲಾ ಪಂಚಾಯತ ಮಾಜಿ ಸದಸ್ಯ ವೀರೇಶ ಉಂಡೋಡಿ ಸ್ವಾಗತಿಸಿದರು. ಗ್ರಾಮ ಪಂಚಾಯತ ಅಧ್ಯಕ್ಷೆ ಪ್ರಿಯದರ್ಶಿನಿ ಉಂಡೋಡಿ, ಉಪಾಧ್ಯಕ್ಷೆ ಶಾಂತವ್ವ ಚನ್ನದಾಸರ, ಮಹಾಂತೇಶ ಹಳಬರ, ಸಿಕೆ ಜಲಿಗೇರಿ, ಬಸವರಾಜ ಕಮ್ಮಾರ ಇದ್ದರು. ಬಿಸಿ ಚೌಡಾಪುರ ಕಾರ್ಯಕ್ರಮ ನಿರೂಪಿಸಿದರು. Honnadhwani Kannada news Hungund.
ಪುರಾಣ ಪ್ರವಚನ ಇರ್ಬೋದು. ಯಾಕೆಂದ್ರ ಎರಡು ದೃಷ್ಟಾಂತಗಳನ್ನು ಇಲ್ಲಿ ನಾನು ನಿಮ್ಮ ಮುಂದೆ ಹೇಳಿಕ್ ಬಯಸ್ತೀನಿ, ಹೆಚ್ಚಿಗೆ ಮಾತಾಡೋದಿಲ್ಲ. ಯಾಕೆಂದ್ರೆ ಪೂಜ್ಯರಿಗೆ ಮುಂದಿನ ಕಾರ್ಯಕ್ರಮಕ್ಕೆ ಅವರು ಕಾರ್ಯಕ್ರಮಗಳು ಬಹಳ ಇದಾವೆ ಇವತ್ತು.
ಇಂದು ಆಗಬೇಕಾದಂಥ ಅಮಾವಾಸ್ಯೆ ನಿನ್ನೆನೇ ಆ ಭಾಗದ ಎಲ್ಲ ಭಕ್ತರು ಸೇರಿ ಮಾಡಿರೋದ್ರಿಂದ ಇಂದು ನಾನು ಬೆಳಗಲ್ ಗ್ರಾಮಕ್ಕೆ ಬರ್ತಕ್ಕಂಥ ಒಂದು ಪ್ರಸಂಗವನ್ನ ನಿರ್ಮಾಣ ಆಯಿತು ಅಂತಂದ್ರೆ ಬಹಳ ಮಹಾತ್ಮರ ಆ ಶಕ್ತಿ ಮತ್ತು ಭಕ್ತರ ಭಕ್ತಿ ಎಷ್ಟು ಸೂಕ್ಷ್ಮವಾಗಿರ್ತದೆ ಅಂದ್ರೆ, ಇವತ್ತಿನ ದಿನ ಮುಗಳಖೋಡದಲ್ಲಿ ಅಮಾವಾಸ್ಯೆ ಆಗ್ಬೇಕಾಗಿತ್ತು, ಆದ್ರೆ ಅದು ನಿನ್ನಿನ ದಿನಾನೇ ಆ ಅಮಾವಾಸ್ಯೆ ನಾವು ಅಲ್ಲಿ ಆಚರಣೆಯನ್ನ ಮಾಡಿ ಇವತ್ತು ಬೆಳಗಲಿಗೆ ನಾವು ಇಲ್ಲಿ ಬಂದಿದ್ದೇವೆ ಅಂತಂದ್ರೆ ಬಹುಶಃ ಯಲ್ಲಾಲಿಂಗ ಪ್ರಭುಗಳು ಎಲ್ಲಿ ಭಕ್ತಿ ಇರ್ತದೆ ಅಲ್ಲಿ ಭಗವಂತ ಇರ್ತಾನೆ, ಎಲ್ಲಿ ಭಕ್ತರು ಇರ್ತಾರೆ ಅಲ್ಲಿ ಗುರುಗಳು ಇರ್ತಾರೆ ಅನ್ನೋದಕ್ಕೆ ಇವತ್ತು ಬೆಳಗಲ್ ಗ್ರಾಮದ ಭಕ್ತರ ಕಾರ್ಯಕ್ರಮದ ಸಾಕ್ಷಿ.
ಬೆಟ್ಟ ಇದ್ದಲ್ಲಿ ಪುಟ್ಟ ಹೋಗುವುದು ಬಹಳ ದೊಡ್ಡ ಮಾತೇನಲ್ಲ, ಆದ್ರೆ ಪುಟ್ಟ ಇದ್ದಲ್ಲಿ ಬೆಟ್ಟ ಬರುವುದು ಬಹಳ ದೊಡ್ಡ ಮಾತು. ನೀವೆಲ್ಲರೂ ಒಂದು ಗಾಡಿ ಕಟ್ಕೊಂಡು ಮುಗುಳ್ಕೋಡ್ ಮಠಕ್ಕೆ ಬರೋದು ದೊಡ್ಡದಲ್ಲ, ನಿಮ್ಮೆಲ್ಲರ ಭಕ್ತಿಗಾಗಿ ಆ ಮುಗುಳ್ಕೋಡ್ ಮಠನೇ ನಿಮ್ಮ ಊರಿಗೆ ಬರ್ಬೇಕಲ್ಲ, ಅದು ಬಹಳ ದೊಡ್ಡ ಮಾತು.
ಡಾಕ್ಟರ್ ಪೂಜ್ಯ ಮುರುಘರಾಜೇಂದ್ರ ಮಹಾರಾಜ್ ಕಿ.
ಇವತ್ತು ಆ ಅಮಾವಾಸ್ಯೆನೇ ಇವತ್ತು ಬೆಳಗಲದಲ್ಲಿ ನಾವು ಆಚರಣೆಯನ್ನ ಮಾಡಿದೀವಿ ಅಂತಂದ್ರೆ, ಇವತ್ತು ಸಾಕ್ಷಾತ್ ಯಲ್ಲಾಲಿಂಗ ಪ್ರಭುಗಳು ನಿಮ್ಮೆಲ್ಲರ ಭಕ್ತಿಗಾಗಿ ಅವರು ಬೆಳಗಲ್ ಗ್ರಾಮಕ್ಕೆ ಬಂದಾರೆ ಅನ್ನೋ ಕಾರಣಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ಬಹಳ ವಿಶೇಷವಾದಂತ ರೀತಿಯಲ್ಲಿ ಮತ್ತು ಅಷ್ಟೇ ಯಶಸ್ವಿ ರೀತಿಯಲ್ಲಿ. ಯಲ್ಲಾಲಿಂಗ ಪ್ರಭುಗಳ ಬಗ್ಗೆ ಒಂದೇ ಒಂದು ಮಾತನ್ನ ಹೇಳಬೇಕು ಅಂತಂದ್ರೆ, ನನ್ನ ಗುರುಗಳಾಗಿರುವಂತ ಸಿದ್ದರಾಮ ಶಿವಯೋಗಿಗಳು ಅವರ ಬಗ್ಗೆ ಹೇಳುವಂತ ಒಂದು ಅಭಿಮಾನದ ಮಾತು ಏನು ಅಂತ ಕೇಳಿದ್ರೆ, ಮುಗುಳುಕೊಡದ ಯಲ್ಲಾಲಿಂಗ ಪ್ರಭುಗಳು ಸಾಮಾನ್ಯವಾಗಿರುವಂತ ಮಹಾತ್ಮರ ಅವರ ಬಾರಾ ಜ್ಯೋತಿರ್ಲಿಂಗದ ದರ್ಶನ ಆಗ್ತದೆ. ಆದ್ರೆ ಮುಗುಳುಕೊಡದ ಯಲ್ಲಾಲಿಂಗ ಪ್ರಭುಗಳ ಗದ್ದಿಗೆ ಮುಂದೆ ಹೋಗಿ ನಿಂತು ನಮಸ್ಕಾರ ಮಾಡಿದ್ರೆ ಈ ದೇಶದ ಬಾರಾ ಜ್ಯೋತಿರ್ಲಿಂಗದ ಏಕರೂಪದ ದರ್ಶನ ಎಲ್ಲಿ ಆಗ್ತದೆ ಅಂತಂದ್ರೆ ಅದು ಮುಗುಳುಕೊಡದ ಎಲ್ಲಾ ಲಿಂಗನಲ್ಲಿ ಅನ್ನುವಂತ ಮಾತನ್ನ. ಅದಕ್ಕೆ ಎಲ್ಲಾ ಲಿಂಗದ ಹೆಸರು ಒಬ್ಬರೇ ಇಟ್ಕೊಂಡಿರ್ತಕ್ಕಂಥವ್ರು ಎಲ್ಲಾ ಲಿಂಗ ಪ್ರಭುಗಳು.